ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಎಲ್ಲರಿಗೂ ಪ್ರತಿಯೊಬ್ರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ ಆಗಿರುತ್ತೆ ಇದು. ಇದು ಕಂಟೆಂಟು ಒಳ್ಳೆ ಕಂಟೆಂಟ್ನ ತೊಗೊಂಡು ಬಂದಿದ್ದೀನಿ. ಏನು ಅಂತ ಹೇಳ್ತೀನಿ ನಿಮಗೆ. ಇದು ಬಂದು ಎಷ್ಟೋ ಜನಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ, ಒಬ್ಬೊಬ್ಬರು ಮಾಡ್ತಿರ್ತೀರ, ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ಅದ್ರ ಬಗ್ಗೆ ಪೂರ್ತಿ ಡೀಟೇಲಿಂಗ್ ಕೊಡೋಣ ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಸುಮಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಹೇಳ್ತೀನಿ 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 ಅಂತ, ಬಟ್ ಹೇಳೋದಕ್ಕೆ ಆಗಿರಲಿಲ್ಲ. ಸೊ ಈಗ ಅದಕ್ಕೆ ಟೈಮ್ ಬಂದಿದೆ. ಅದರಿಂದ ಇನ್ನು ಮುಂದಕ್ಕೆ ಯಾವತ್ತೋ ಮಾಡಬೇಕಾಗಿದ್ದದ್ದು ವಿಡಿಯೋ ಇದು, ಬಟ್ ಇವಾಗ ಕಾಲ ಕೂಡ ಬಂದಿದೆ ವಿತ್ ಪ್ರೂಫ್ಸ್ ಜೊತೆಲಿ. ಅದಕ್ಕೆ ನಾನು ಒಂದು ಹೇಳಬೇಕು ಅಂತ ಅಂದರೆ ಅದ್ರದ್ದು ಪೂರ್ತಿ ಡೀಟೇಲ್ನ ನಾನು ತಿಳ್ಕೊಳ್ದೆ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳೋದಕ್ಕಾಗಲ್ಲ. ಪ್ರತಿಯೊಂದು ಡೀಟೇಲಿಂಗ್ನ ತಿಳ್ಕೊಂಡು ನಾನು ಹೇಳಬೇಕಾಗುತ್ತೆ. ಸೊ ಅದರಿಂದ ನಾನು ಸುಮ್ಮನಾದೆ. ಏನೂ ಇಲ್ಲ, ಆರ್ ಡಿ ಬಗ್ಗೆ ಹೇಳ್ತೀನಿ ಅಂತ ಪ್ರತಿಯೊಬ್ಬರಿಗೂ ಹೇಳಿದ್ದೆ. ಇದು ಕೂಡ ಒಂದು ಸೇವಿಂಗ್ಸ್ ಆಗಿರುತ್ತೆ. ಇದು ಯಾವ ಥರ ಅಂತ ಹೇಳಿದ್ರೆ, ನೀವು ಎಷ್ಟು ಡೆಪಾಸಿಟ್ ಮಾಡಿದ್ರೆ, ಯಾವ ಥರ ಕಟ್ಟಿದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ, ಈ ರೀತಿಯಾಗಿ ಪ್ರತಿಯೊಂದು ಡೀಟೇಲ್ನ ನಾನು ಕೊಡ್ತೀನಿ ನಿಮಗೆ. ಆರ್ ಡಿನ ನೀವು ಬ್ಯಾಂಕಲ್ಲಾದರೂ ಕಟ್ಬೋದು, ಪೋಸ್ಟ್ ಆಫೀಸಲ್ಲಾದರೂ ಕಟ್ಬೋದು, ಇವೆರಡರಲ್ಲಿ ಯಾವುದ್ರಲ್ಲಾದ್ರೂ ನೀವು ಕಟ್ಬೋದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಬಟ್ ನಾನು ಪೋಸ್ಟ್ ಆಫೀಸಲ್ಲಿ ಎಷ್ಟು ಇಂಟ್ರೆಸ್ಟ್ ಆಫ್ ರೈಟ್ ಬರುತ್ತೆ, ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟಲ್ಲಿ ಬರುತ್ತೆ. ಮತ್ತು ಇದ್ರದ್ದು ಅಮೌಂಟು ಸ್ಟಾರ್ಟಿಂಗು ಬಂದು ಹಂಡ್ರೆಡ್ ರುಪೀಸಿಂದ ಕಟ್ಬೋದು, ಒಂದು ಲಕ್ಷ ತನಕನೂ ಕಟ್ಬೋದು. ನೂರು ರೂಪಾಯಿಯಿಂದ ಒಂದು ಲಕ್ಷ ತನಕ ಡೆಪಾಸಿಟ್ ಅಮೌಂಟು ಮಂತ್ಲಿ ಮಂತ್ಲಿ ಕಟ್ಟೋದಿರುತ್ತೆ. ಇದು ಬಂದು ಫೈವ್ ಇಯರ್ಸ್, ಐದು ವರ್ಷ ಕಟ್ಟಲೇಬೇಕು. ಐದು ವರ್ಷ ಆದಮೇಲೆ ನಮ್ಮ ನಾವು ಜಾಸ್ತಿ ಅಮೌಂಟ್ ಏನಾದರೂ ಕಟ್ತೀವಿ ಅಂತ ಅನ್ನೋ ಥರ ಏನಾದರೂ ಇತ್ತು ಅಂದರೆ ಅದು ಪೂರ್ತಿ ಕ್ಲಿಯರ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಹೊಸ ಆರ್ ಡಿ ಓಪನ್ ಮಾಡ್ಬೋದು. ಮತ್ತು ಇವಾಗ ಕಟ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದು ಎಕ್ಸಾಂಪಲ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕಟ್ತಿದ್ದೀರಾ ಪರ್ ಮಂತು. ಜೊತೆಗೆ ನಿಮಗೆ ಯಾವುದೋ ಒಂದು ಇನ್ನೊಂದು ಒಂದು ಯಾವುದೋ ಇನ್ಕಮ್ ಬರ್ತಿದೆ, ಅದನ್ನು ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ನಾನು ಅದ್ರ ಜೊತೆಗೆ ಇನ್ನೂ ಒಂದು ಆರ್ ಡಿ ಕಟ್ಟಬೇಕು ಅಂತ ಅನ್ನೋರಿದ್ರೆ ಆರ್ ಡಿ ಕಟ್ಟೋದಕ್ಕೆ ಲಿಮಿಟೇಷನ್ನೇ ಇಲ್ಲ. ಎಷ್ಟಾದರೂ ನೀವು ಆರ್ ಡಿನ ಓಪನ್ ಮಾಡ್ಕೋಬೋದು, ಕಟ್ಕೋಬೋದು. ಬಟ್ ಸ್ಟಾರ್ಟಿಂಗ್ ಅದೇ ಹೇಳ್ತಿದ್ದೀನಲ್ಲ, ಸ್ಟಾರ್ಟಿಂಗು ಹಂಡ್ರೆಡ್ ರುಪೀಸಿಂದ ಒಂದು ಲ್ಯಾಕ್ ತನಕ ನಮ್ಮ ನಿಮ್ಮ ನಿಮ್ಮ ಶಕ್ತಿಗೆ ನಮ್ಮ ನಮ್ಮ ಅನುಕೂಲಕ್ಕೆ ಬಿಟ್ಟಿದ್ದದು, ನಮ್ಮ ಅನುಕೂಲಕ್ಕೆ ತಕ್ಕನಾಗ ನಾವು ಕಟ್ಕೊಂಡು ಹೋಗೋದು.
ನೂರು ರೂಪಾಯಿ ಕಟ್ಟಿದ್ರೆ ಪರ್ ಮಂತು ನಮಗೆ ಎಷ್ಟು ಸಿಗುತ್ತೆ ಅಂತ ಅಂದರೆ ಐದು ವರ್ಷಕ್ಕೆ ಏಳು ಸಾವಿರದ ನೂರ ಮೂವತ್ತ ಏಳು ರೂಪಾಯಿ ಸಿಗುತ್ತೆ ಐದು ವರ್ಷಕ್ಕೆ. ಇನ್ನೂರು ರೂಪಾಯಿ ಕಟ್ಟಿದ್ರೆ ಡಬಲು ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ರೂಪಾಯಿ ಸಿಗುತ್ತೆ. ಇನ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಹದಿನೇಳು ಸಾವಿರದ ಎಂಟುನೂರ ನಲವತ್ತ ಒಂದು ರೂಪಾಯಿ ಸಿಗುತ್ತೆ. ಮುನ್ನೂರು ರೂಪಾಯಿ ಕಟ್ಟಿದ್ರೆ ಇಪ್ಪತ್ತೊಂದು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಸಿಗುತ್ತೆ. ಮುನ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಎರಡು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ರೂಪಾಯಿ ಸಿಗುತ್ತೆ. ನಾನ್ನೂರು ರೂಪಾಯಿ ಕಟ್ಟಿದ್ರೆ ಇಪ್ಪತ್ತೆಂಟು ಸಾವಿರದ ಐನೂರ ನಲವತ್ತ ಆರು ರೂಪಾಯಿ ಸಿಗುತ್ತೆ. ಐನೂರು ರೂಪಾಯಿ ಕಟ್ಟಿದ್ರೆ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತ ಮೂರು ರೂಪಾಯಿ ಸಿಗುತ್ತೆ. ನಾನು ಇದರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ತಿಂಗಳಿಗೆ ಇಲ್ಲ ಡೈಲಿ ಆದರೂ ಏನಾದರೂ ಒಂದು ನೋಡ್ತೀವಿ, ತಿನ್ನಬೇಕು ಅನ್ಸ್ಬಿಡುತ್ತೆ, ತಿಂದುಬಿಡ್ತೀವಿ. ಏನಾದರೂ ಅನಾವಶ್ಯಕ ತಿನ್ನೋದು ಅದು ಬೇರೆ ಲೆಕ್ಕಾಚಾರ, ತಿನ್ನಬೇಕು ಅಂತ ಅನ್ಸಿದ್ನ ತಿಂದುಬಿಡಬೇಕು. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯಾರೂ ಹೋಗಬೇಡಿ. ನಾನು ಹೇಳೋದೇನು ಅಂದರೆ ಸೇವಿಂಗ್ಸು. ಸೇವಿಂಗ್ಸು ಅಂದರೆ ಅನಾವಶ್ಯಕವಾಗಿ ಖರ್ಚು ಮಾಡ್ತೀವಲ್ವಾ, ಆ ಥರ ಅದನ್ನು ಒಂದು ಸೇವಿಂಗ್ಸ್ ಥರ ಸೇವ್ ಮಾಡಿಕೊಂಡು ಹೋಗೋದನ್ನ ನಾನು ಹೇಳ್ತಾ ಇರೋದು ನಿಮಗೆ. ಇವಾಗ ಅನಾವಶ್ಯಕವಾಗಿ ಏನಾದರೂ ಒಂದು ನೋಡ್ತೀರಾ, ಬಟ್ಟೆನೋ ಇಲ್ಲ ಏನೋ ಇನ್ನೊಂದು ಮತ್ತೊಂದು ಏನೋ ನೋಡ್ತೀರಾ, ಅದು ಅದು ಅವಶ್ಯಕತೆ ಇರಲ್ಲ. ಆದರೂ ಅದನ್ನು ತಗೊಂಡು ಅದಕ್ಕೆ ವೇಸ್ಟಾಗಿ ಖರ್ಚು ಮಾಡೋ ಬದಲು ಈ ಥರ ಒಂದು ಸೇವಿಂಗ್ಸ್ ಅಂತ ಮಾಡಿಕೊಂಡ್ರೆ ಅದು ಒಂದು ಸೇವಿಂಗ್ಸ್ ಆಗುತ್ತೆ. ಎಷ್ಟೋ ಜನ ಕಟ್ಟುತ್ತಿರ್ತೀರ, ಎಷ್ಟೋ ಜನ ಕಟ್ಟಿರಲ್ಲ, ಒಬ್ರಿಗೆ ಇದ್ರ ಐಡಿಯಾನೇ ಇರಲ್ಲ. ಅವ್ರಿಗೆಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ತಿಂಗಳಿಗೆ ಐನೂರು ರೂಪಾಯಿ ಎಲ್ಲೋ ಕಳೀತೀವಿ, ಎಲ್ಲೋ ಖರ್ಚಾಗುತ್ತೆ. ಅದನ್ನು ನಾವು ಒಂದು ಕಡೆ ಸೇವಿಂಗ್ಸು ಅಂತ ಭಯ ಇರುತ್ತೆ ನಮಗೆ. ಓ ತಡಿಯಪ್ಪ, ಹಿಂಗೆ ಕಟ್ಟಿದ್ದೀನಿ, ನಾನು ಕಟ್ಟಬೇಕು. ಈಗ ಪರ್ ಮಂತ್ ನೀವು ಐನೂರು ರೂಪಾಯಿ ಕಟ್ಟಲೇಬೇಕು, ನೀವೇನಾದರೂ ಕಟ್ಟಿಲ್ಲ ಅಂದರೆ ಈ ತಿಂಗಳು ಏನಾದ್ರು ಪ್ರಾಬ್ಲಮ್ ಆಯಿತು, ಕಟ್ಟೋಕ್ಕಾಗಿಲ್ಲ, ಅದು ಐನೂರು ರೂಪಾಯಿ ನನ್ನ ಕೈಲಿ ಹೊಂಚೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಮಂತ್ಗೆ ಈ ಈ ತಿಂಗಳದ್ದು ಐನೂರು ರೂಪಾಯಿ ಲಾಸ್ಟ್ ಮಂತು ಕಟ್ಟಿರಲ್ವಲ್ಲ, ಅದು ಫೈವ್ ಹಂಡ್ರೆಡು, ಒಟ್ಟು ಒನ್ ತೌಸಂಡ್ ಕಟ್ಟಬೇಕು. ಈಗ ಹೋದ ತಿಂಗ್ಳದ್ದು ನಾವು ಐನೂರು ರೂಪಾಯಿ ಕಟ್ಟಿರಲ್ವಲ್ಲ, ಅದ್ರದ್ದು ಐದು ರೂಪಾಯಿ ಬಡ್ಡಿ ಬೀಳುತ್ತೆ. ಐನೂರು ರೂಪಾಯಿಗೆ ಐದು ರೂಪಾಯಿ ಬಡ್ಡಿ. ನಾನು ಒಂದು ಸಾವಿರ ರೂಪಾಯಿ ದುಡ್ಡು ಕಟ್ತಿದ್ದೀನಿ ಅಂತ ಅಂದರೆ ಅದಕ್ಕೆ ಹತ್ತು ರೂಪಾಯಿ ಬಡ್ಡಿ ಬೀಳುತ್ತೆ. ಒಂದು ತಿಂಗಳು ಏನಾದ್ರು ಸ್ಕಿಪ್ ಆಯಿತು ಅಂದರೆ ಅದು ಮುಂದಿನ ತಿಂಗಳಿಗೆ ವಿತ್ ಬಡ್ಡಿ ಸಮೇತ ಸೇರಿಸಿ ನಾವು ಕಟ್ಟಬೇಕಾಗುತ್ತೆ. ಈ ರೀತಿಯಲ್ಲಿ ಇರುತ್ತೆ ಇದ್ರದ್ದು. ಇದ್ರದ್ದು ಪೂರ್ತಿ ನಾನು ಡೀಟೇಲ್ ಎಲ್ಲ ನಾನು ಇನ್ನೊಂದು ಅದೇ ಈಗಿರೋ ವಿಡಿಯೋದಲ್ಲೇ ನಾನು ಕೊಡ್ತೀನಿ. ಅದನ್ನು ಅದನ್ನು ಪೋಸ್ಟ್ ಆಫೀಸಿಂದನೇ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಿಮಗೆ ತೋರಿಸ್ಬೇಕು, ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತಲೇ. ನಿಧಾನಕ್ಕೆ ನೀವು ನೋಡಿ, ಇಷ್ಟುದ್ದ ಲಿಸ್ಟ್ ಐತೆ, ನಾನು ಇಷ್ಟುದ್ದ ಹೇಳೋದಕ್ಕಾಗಲ್ಲ. ಸೊ ಅದರಿಂದ ಅದನ್ನು ವಿಡಿಯೋ ಮಾಡಿಕೊಂಡು ಬಂದಿದ್ದೀನಿ. ಫೋಟೋ ಒಂದು ತೊಗೊಂಡು ಬಂದಿದ್ದೀನಿ. ವಿಡಿಯೋನೂ ಹಾಕ್ತೀನಿ, ಆದರೆ ಫೋಟೋನೂ ಆ್ಯಡ್ ಮಾಡ್ತೀನಿ.
ಮರೀದಂಗೆ ಅದನ್ನು ಲಾಸ್ಟ್ ತನಕ, ಪೂರ್ತಿ ಲಾಸ್ಟ್ ತನಕ ನೋಡಿ. ಎಷ್ಟಾಗುತ್ತೋ ಅಷ್ಟು ಹೇಳ್ತೀನಿ. ಮತ್ತು ಇನ್ನೊಂದು ಏನಂದರೆ, ಐದು ವರ್ಷದ ತನಕ ಫಿಕ್ಸ್ಡ್ ಇರುತ್ತೆ. ಐದು ವರ್ಷ ಕಟ್ಟಲೇಬೇಕು. ಮಧ್ಯದಲ್ಲಿ ಏನಾದರೂ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಯಿತು, ನಾವು ತೆಗಿಬೇಕು ಅಂತ ಅಂದರೆ ಅಷ್ಟು ಇಂಟ್ರೆಸ್ಟ್ ಆಫ್ ರೈಟು ಬರೋದಿಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಬರುತ್ತೆ ಐದು ವರ್ಷದ ಒಳಗಡೆ ತೆಗೆದ್ರೆ. ಐದು ವರ್ಷ ತನಕ ಬಿಟ್ಟು ಐದು ವರ್ಷದ ಮೇಲೆ ನಾವು ಎತ್ತೀವಿ ಅಂದರೆ ಅದು ಎಷ್ಟು, ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಹೇಳಿದ್ದಾರೆ ಬಡ್ಡಿ. ಅಷ್ಟು ಬಡ್ಡಿ ಸೇರಿಸಿ ನಾವು ಕಟ್ಟಿರೋ ಅಮೌಂಟ್ಗೆ ಅವರು ದುಡ್ಡು ಸೇರಿಸಿ ಕೊಡ್ತಾರೆ. ಅಪ್ಪಿ ತಪ್ಪಿ ಏನಾದರೂ ನಮಗೆ ಎತ್ತೋದಕ್ಕೆ ಇಷ್ಟ ಇಲ್ಲ, ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ ಇನ್ನೂ ಒಂದು ಟೂ ಇಯರ್ಸು ಇಲ್ಲ ಒಂದು ವರ್ಷ ಇಲ್ಲ ಇನ್ನೂ ಐದು ವರ್ಷದ ತನಕ ಅಲ್ಲೇ ಇರಲಿ ಅನ್ನೋ ಥರ ಇದ್ದರೆ, ಅದೇ ದುಡ್ಡನ್ನ ಇವಾಗ ಎಕ್ಸಾಂಪಲ್ಲು ಈಗ ಐನೂರು ರೂಪಾಯಿ ಕಟ್ತಾ ಇದ್ದೀನಿ ನಾನು ಪರ್ ಮಂತು, ಅದು ಐದು ವರ್ಷಕ್ಕೆ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತ ಮೂರು ರೂಪಾಯಿ ಅಮೌಂಟ್ ಆಯಿತು. ಆ ಅಮೌಂಟು ಅಲ್ಲೇ ಇರುತ್ತೆ, ಆ ಅಮೌಂಟ್ ಅಲ್ಲೇ ಇರುತ್ತೆ. ನೆಕ್ಸ್ಟು ನಾನು ಅದರಲ್ಲೇ ಕಟ್ಕೊಂಡು ಕಟ್ಕೊಂಡು ಹೋಗೋದು, ಐನೂರು ರೂಪಾಯಿ ಐನೂರು ರೂಪಾಯಿ. ಮತ್ತೆ ಈಗ ಸದ್ಯಕ್ಕೆ ನನಗೆ ಇವಾಗ ಅಮೌಂಟು ಬೇಡ, ಇನ್ನೊಂದು ಎರಡು ವರ್ಷ ನಾನು ಅದಕ್ಕೆ ಕ್ರೆಡಿಟ್ ಮಾಡ್ತಾ ಹೋಗ್ತೀನಿ ಅಂತ ಅಂದರೆ ಟೂ ಇಯರ್ಸ್ಗೆ ಅವ್ರು ಹಾಕ್ಕೊಡ್ತಾರೆ. ಆ ಎರಡು ವರ್ಷಕ್ಕೆ ನಾನು ಮತ್ತೆ ಐನೂರು ರೂಪಾಯಿ ಐನೂರು ರೂಪಾಯಿ ಸೇರಿಸ್ತಾ ಹೋಗ್ತಿದ್ರೆ ಅದು ಮತ್ತೆ ಅದ್ರದ್ದು ಬಡ್ಡಿ ಬೆಳೀತಾ ಇರುತ್ತೆ. ಮತ್ತು ಇವಾಗ ನಾನು ಐನೂರು ರೂಪಾಯಿ ಕಟ್ತಿದ್ದಿದ್ದು ಮೂವತ್ತೈದು ಸಾವಿರದ ಆರುನೂರ ಎಂಬತ್ತ್ಮೂರು ರೂಪಾಯಿ ಇರುತ್ತಲ್ವ, ಅದಕ್ಕೂ ಕೂಡ ಹಳೆಯ ದುಡ್ಡಿಗೂ ಬಡ್ಡಿ ಬೀಳ್ತಾ ಹೋಗುತ್ತೆ. ಈಗ ಹೊಸ ಕಟ್ತಿರೋದು ಕೂಡ ಅದಕ್ಕೂ ಬಡ್ಡಿ ಬೀಳ್ತಾ ಹೋಗುತ್ತೆ. ಮತ್ತು ಇನ್ನೂ ಒಂದು ಏನಂತ ಅಂದರೆ, ಇದನ್ನು ಎಲ್ಲರೂ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಳ್ಳಿ. ಇವಾಗ ನಾನು ಐನೂರು ರೂಪಾಯಿ ಕಟ್ತಿದ್ದೆ, ಇವಾಗ ಐನೂರು ರೂಪಾಯಿ ಕಟ್ತಿದ್ದೆ ಅಂತ ಇಟ್ಕೊಳ್ಳಿ, ಅದು ಐದು ವರ್ಷ ಆಯಿತು, ಮುಗೀತು. ನೆಕ್ಸ್ಟು ನನಗೆ ಅದನ್ನು ಕಂಟಿನ್ಯೂ ಮಾಡಬೇಕು, ಬಟ್ ಐನೂರು ರೂಪಾಯಿ ಕಟ್ಟಲ್ಲ ನಾನು, ನನ್ನ ಹತ್ರ ಇವಾಗ ಜಾಸ್ತಿ ಅಮೌಂಟ್ ಐತೆ, ನಾನು ಒನ್ ತೌಸಂಡ್ ಕಟ್ಟಬೇಕು ಇಲ್ಲ ಎರಡು ಸಾವಿರ ಕಟ್ಟಬೇಕು ಅನ್ನೋ ಥರ ಏನಾದರೂ ಇರುತ್ತೆ. ಹೌದು, ಸೇವಿಂಗ್ಸ್ ಆಗ್ತಿದೆ, ಇದರಿಂದ ನನಗೆ ಯೂಸ್ಫುಲ್ ಆಗ್ತಿದೆ, ಇಲ್ಲ ನಾನು ಇನ್ನೂ ಸ್ವಲ್ಪ ಜಾಸ್ತಿ ಅಮೌಂಟ್ ಕಟ್ಟಬೇಕು. ಈಗ ಅದೆಲ್ಲ ಕಾಮನ್ ಅಲ್ವಾ, ಹೋಗ್ತಾ ಹೋಗ್ತಾ ಆಸೆ ಜಾಸ್ತಿ ಆಗುತ್ತೆ ಹೊರತು ಯಾರಿಗೂ ಕಮ್ಮಿ ಅಂತೂ ಆಗೋದಿಲ್ಲ. ಈಗ ಒಂದು ಸಾವಿರ ಎರಡು ಸಾವಿರ ಈ ಥರ ಕಟ್ಕೊಂಡು ಹೋಗ್ಬೇಕು ಅನ್ನೋ ಮೈಂಡ್ಸೆಟ್ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ, ಇಲ್ಲ ನಾನು ಒಂದು ಸಾವಿರ ಕಟ್ಟಬೇಕು, ಇದು ಐನೂರು ರೂಪಾಯಿ ಆಗಲ್ಲ ಮೇಡಮ್, ನಾನು ಇದಕ್ಕೆ ಒಂದೊಂದು ತೌಸಂಡ್ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅವ್ರು ಒಪ್ಪಲ್ಲ. ನಾವು ಏನು ಪ್ರೆಸೆಂಟು ನಾವು ಐದು ವರ್ಷದ ತನಕ ಕಟ್ಕೊಂಡು ಬಂದಿರ್ತೀವೋ ಅದೇ ಅಮೌಂಟೇ ನಾವು ಪ್ರೆಸೆಂಟ್ ಕಟ್ಟಬೇಕು. ನಾವು ಒಂದು ಸಾವಿರ ಎರಡು ಸಾವಿರ ಕಟ್ತೀನಿ ಅಂದರೆ ಅವರು ಕಟ್ಟಿಸ್ಕೊಳ್ಳಲ್ಲ, ಹೊಸ್ದಾಗಿ ಓಪನ್ ಮಾಡಿ ಅಂತಲೇ ಹೇಳೋದು ಅವರು. ಆರ್ ಡಿಗೆ ಲಿಮಿಟೇಷನ್ ಇಲ್ಲ, ಎಷ್ಟಾದರೂ ಆರ್ ಡಿ ಓಪನ್ ಮಾಡ್ಕೊಂಡು ಕಟ್ಕೊಳ್ಳಿ. ಬಟ್ ಇದಕ್ಕೆ ನೀವು ಒಂದು ಸಾವಿರ ಎರಡು ಸಾವಿರ ಕಟ್ಕೊಂಡು ಹೋಗೋಕ್ಕಾಗಲ್ಲ. ನೀವು ಏನು ಐನೂರು ರೂಪಾಯಿ ಕಟ್ತಿದ್ದೀರೋ ಬೇಕಾದ್ರೆ ಒಂದು ವರ್ಷ, ಇಲ್ಲ ಎರಡು ವರ್ಷ, ಇಲ್ಲ ಐದು ವರ್ಷ, ಇಲ್ಲ ಮೂರು ವರ್ಷ, ಇಲ್ಲ ಏಳು ವರ್ಷ, ಈ ಥರ ಎಂಟು ವರ್ಷ, ಒಂಬತ್ತು ವರ್ಷ, ಈ ಥರ ಅದ್ರದ್ದು ನಾನು ವೀಡಿಯೋನ ಹಾಕ್ತೀನಿ ನಿಮಗೆ ಇಲ್ಲಿರೋದನ್ನು. ಆ ಥರ ಎಷ್ಟು ವರ್ಷಕ್ಕಾದರೂ ನಾವು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಹತ್ತು ವರ್ಷದ ತನಕ ನಾವು ಕಟ್ಕೊಂಡು ಹೋಗ್ಬೋದು. ಬೇಕಾದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಹಳೆ ದುಡ್ಡಿಗೂ ಬಡ್ಡಿ ಬ ಬೀಳ್ತಾ ಇರುತ್ತೆ, ಈಗ ನಾವು ಕಟ್ಕೊಂಡು ಹೋಗ್ತಿರೋ ದುಡ್ಡಿಗೂ ಬಡ್ಡಿ ಬೀಳ್ತಾ ಇರುತ್ತೆ, ಇನ್ನೂ ರೈಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ.
ಇದ್ರದ್ದು ಪೂರ್ತಿ ಡೀಟೇಲು, ಇದ್ರದ್ದು ವಿಡಿಯೋ ನಾನು ಕೊಡ್ತೀನಿ, ಹೇಳ್ತೀನಿ ನಿಮಗೆ. ಇವಾಗ ನಾನು ಐನೂರು ರೂಪಾಯಿ ತನಕ ಮಾತ್ರ ಹೇಳಿರೋದು ನಿಮಗೆ ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಐದು ವರ್ಷಕ್ಕೆ. ಇನ್ನು ಆರುನೂರು ರೂಪಾಯಿ ಇದೆ, ಏಳ್ನೂರು ರೂಪಾಯಿ ಇದೆ, ಏಳ್ನೂರ ಐವತ್ತಿದೆ, ಎಂಟುನೂರಿದೆ, ಒಂಬೈನೂರು ಇದೆ, ಒಂದು ಸಾವಿರ ಇದೆ, ಸಾವಿರದ ಇನ್ನೂರೈವತ್ತು, ಒಂದೂವರೆ ಸಾವಿರ, ಸಾವಿರದ ಏಳ್ನೂರೈವತ್ತು, ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಏಳುವರೆ ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತೈದು ಸಾವಿರ, ಒಂದು ಲಕ್ಷ. ಈ ಥರ ಲಿಮಿಟೇಷನ್ನು ಒಂದು ನೂರು ರೂಪಾಯಿಯಿಂದ. ಈಗ ನೂರು ರೂಪಾಯಿ ಇದೆ. ನೆಕ್ಸ್ಟ್ ಅವ್ರು ಕೊಟ್ಟಿರೋದು ನಮಗೆ monthly deposit two hundred rupees. ಇಲ್ಲ ನಾನು ನೂರೈವತ್ತೇ ಕಟ್ತೀನಿ ಅಂದರೆ ಕಟ್ಟಿಸ್ಕೊಳ್ಳಲ್ಲ. Deposit R D month deposit ಏನಿದೆ ಅಮೌಂಟು ಅದನ್ನೇ ಅವ್ರು ಕಟ್ಟಿಸ್ಕೊಳ್ಳೋದು. ಟೂ ಫಿಫ್ಟಿ ಇದೆ, ತ್ರೀ ಫಿಫ್ ತ್ರೀ ಫಿಫ್ಟಿ ಇದೆ, ಫೋರ್ ಫಿಫ್ಟಿ ಇಲ್ಲ ಫೈವ್ ಹಂಡ್ರೆಡ್ ಇದೆ. ಈ ಥರ ಅವರು ಏನು ಅಮೌಂಟು ಮಂತ್ಲಿ ಅಮೌಂಟು ಏನು ಡೆಪಾಸಿಟ್ ಅಮೌಂಟ್ ಕೊಟ್ಟಿದ್ದಾರೋ ಅದೇ ಅಮೌಂಟ್ನೇ ಕಟ್ಟಬೇಕಾಗುತ್ತೆ. ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೀನಿ ಎಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ.
ನಾನು ಆವಾಗಲೇ ಹೇಳಿದ್ನಲ್ಲ, ನಾನು ಅಲ್ಲಿಂದನೇ ಪೋಸ್ಟ್ ಆಫೀಸಿಂದನೇ ವೀಡಿಯೋಗಳನ್ನೆಲ್ಲ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಇದ್ರದ್ದು ಪೂರ್ತಿ ಇದೆ, ನೀಟಾಗಿ ನೋಡ್ಕೊಳ್ಳಿ. ಹಂಡ್ರೆಡ್ ರುಪೀಸಿಂದ ಹಿಡಿದು ಒನ್ ಲ್ಯಾಕ್ವರೆಗೂ ನಾನು ಪೂರ್ತಿ ಐದು ವರ್ಷಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ, ಇಷ್ಟು ಕಟ್ಟಿದ್ರೆ ಇಷ್ಟು ಎಷ್ಟು ಬೀಳುತ್ತೆ ಅಂತ ಪೂರ್ತಿ ಡೀಟೇಲಾಗಿ ಇದೆ ಇದರಲ್ಲಿ. ನೀಟಾಗಿ ನಿಧಾನಕ್ಕೆ ನೋಡ್ಕೊಳ್ಳಿ.
ಇದೇ ಥರ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತೀರಿ. ನನ್ನ ವೀಡಿಯೋ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.